Hi guys, welcome back to Prasanna Dhanush YouTube channel. Guys, ಇವತ್ತು ಬಿಗ್ ಬಾಸ್ ಎರಡನೇ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಪ್ರೋಮೋ ಬಂದ್ಬಿಟ್ಟು ಆಲ್ರೆಡಿ ರಿವ್ಯೂ ಮಾಡಿದ್ದೀವಿ, ಇದು ಎರಡನೇ ಪ್ರೋಮೋ.
ಸೊ ಗೈಸ್, ಆಕ್ಚುಲಿ ಏನಪ್ಪಾ ಅಂತಂದ್ರೆ ಎರಡು ಪ್ರೋಮೋಗಳಲ್ಲಿ ಒಂದ್ ನೋಡ್ಬೋದು ಅಂತಂದ್ರೆ ಒಂದು dhanrajachar ಅವರು ಅಳ್ತಾ ಇರೋದು. ಸೊ ಪಾಪ ಅನ್ಸುತ್ತೆ ಆಕ್ಚುಲಿ ನೋಡಿದ್ರೆ ನನಗೆ.
ಎಸ್,
ಅದು ಯಾಕೆ ಅಳ್ತಾರೆ ಅನ್ನೋದು ಇವತ್ತಿನ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದಕ್ಕೂ ಮುಂಚೆ ಇನ್ನೊಂದು ಏನಪ್ಪಾ ಟ್ವಿಸ್ಟ್ ಅಂತಂದ್ರೆ ನಮ್ಮ lawyerjagadeesh versus ಹದಿನಾರು ಕಂಟೆಸ್ಟೆಂಟ್ ಅಂತ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ ಕಲರ್ಸ್ ಕನ್ನಡದವರು. ಸೊ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಟೋಟಲ್ ಆಗಿ ಆಪೋಸಿಟ್, ಒಬ್ರು ವರ್ಸಸ್ ಹದಿನಾರು ಜನ ಅಂತ ಹೇಳ್ಬೋದು.
ಡೆಡ್ ಆಪೋಸಿಟ್ ಅಂತಾನೆ ಹೇಳ್ಬೋದು.
ಮೊದಲನೇದಾಗಿ grammanju ಅವ್ರ ಜೊತೆ ಜಗಳ ಆಡ್ತಾ ಇರ್ತಾರೆ. ನೋಡಿದ್ರೆ ಸೇಮ್ ನೀವು ಟೋಲ್ ಯಾವ್ದೋ ವಿಡಿಯೋ ನೋಡಿರ್ತೀರಾ ಅಂತ ಅನ್ಕೊಂತೀನಿ ನಮ್ಮ lawyerjagadeesh ಅವ್ರದ್ದು, ಅವ್ರಿಗೆ ತಳ್ಳಾಡ್ಕೊಂಡು ಅದೇ ರೀತಿನೇ ಫೈಸ್ಟ್ ಫೇಸ್ ಟು ಫೇಸ್ ಮಾಡ್ತಾರೆ.
ತಳ್ಳಾಡ್ಕೊಂಡು,
ಅದಾಗಿದ್ ನೆಕ್ಸ್ಟ್ ನೋಡಿದ್ರೆ ranjith ಅವರು ನಾನು ಕೊಡೋ ಮರ್ಯಾದೆ ನೀವು ತಗೊಂಡಿಲ್ಲ ಅಂತಂದ್ರೆ ಕಾಲ್ ತೋರ್ಸ್ಬಿಟ್ಟು ಹೇಳ್ತಾರೆ ಇದು ಸಮಾನ ಅಂತ.
ಎಸ್, ಇಲ್ಲ ಕಾಲೆಲ್ಲ ತೋರಿಸ್ಬಾರ್ದಾಗಿತ್ತು ranjith ಅವರು.
ಅದು ಎಷ್ಟು ಸರಿನೋ ಎಷ್ಟು ಸುಳ್ಳ ಗೊತ್ತಿಲ್ಲ, ದೊಡ್ಡವ್ರ ಮೇ ಬಿ ತೋರ್ಸ್ಬಾರ್ದ ಬೇಬಿ ಗೊತ್ತಿಲ್ಲ. ನೋಡೋಣ ಎಪಿಸೋಡ್ ಏನಾಗಿದೆ ಆಕ್ಚುಲಿ ಗೊತ್ತಿಲ್ಲ, ಸುಮ್ಮನೆ ಮಾತಾಡಕ್ ಹೋಗ್ಬಾರ್ದು. ಫುಲ್ ಎಪಿಸೋಡ್ ಇವತ್ತು ನೋಡಿದ್ರೆ ಗೊತ್ತಾಗುತ್ತೆ, ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ ಗುರು ಇವತ್ತಿನ ಎಪಿಸೋಡ್ ಆಕ್ಚುಲಿ. ಸೊ ಎರಡನೇದು, ಮೂರನೇದು ಏನಪ್ಪಾ ಅಂತಂದ್ರೆ I I am also a Bigg Boss. ನನಗೆ ತುಂಬಾ ಔಟ್ ಸೈಡ್ ತುಂಬಾ ಗೌರವ ಇದೆ ನನಗೆ ಆಕ್ಚುಲಿ. ನಾನು ಇಲ್ಲಿ ಇರಕ್ಕೆ ಇಷ್ಟಪಡೋದ, ನಾನು ಆಚೆ ಹೋಗ್ತೀನಿ ಅಂತ ಅವ್ರಾಗವರೇ ಹೇಳ್ತಾರೆ.
ಸ್ವಲ್ಪ ನಡ್ಕೊಂಡು ಹೋಗ್ತಾರೆ, ಅದು ಹೊರಗಡೆ ಹೋಗೋ ತರ ಅನ್ಸುತ್ತೆ, ಬಟ್ ಹೋಗಿರಲ್ಲ.
ನಡ್ಕೊಂಡು ಹೋಗ್ತಾರೆ, ಅದು ಏನೋ ಗೊತ್ತಿಲ್ಲ, ಹೊರಗಡೆ ಹೋಗ್ತಾರೆ ಏನೋ ಅಂತ ಗೊತ್ತಿಲ್ಲ. ಬಟ್ ಸ್ಟಿಲ್ ಇವತ್ತು ನೋಡ್ಬೇಕಾಗುತ್ತೆ ಗೈಸ್. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಏನಾಗ್ತದೆ ಬಿಗ್ ಬಾಸ್ ಅಲ್ಲಿ, ಏನೋ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಆಕ್ಚುಲಿ. ಯಾಕಂದ್ರೆ ಲಾಸ್ಟ್ ಸೀಸನ್ ಬಿಗ್ ಬಾಸ್ ನೋಡೇ ಇರ್ತಾರೆ ಎಲ್ಲಾರ್ಗು. ಈಗ ಬಿಗ್ ಬಾಸ್ ಬರ್ಬೇಕು ಅನ್ನೋದು ಒಂದು ಫೇಮ್ ಇದೆ. ಫೇಮ್ ಆಕ್ಚುಲಿ ಮುಂಚೆ ಇದೆ, ಮುಂಚೆ
ಡ್ರೀಮ್ ಈಗೆಲ್ಲ ತುಂಬಾ ಜನ ಡ್ರೀಮ್ ಅನ್ಕೊಂಡ್ಬಿಟ್ಟವ್ರು, ಅದನ್ನ ಡ್ರೀಮ್ ಆಗ್ಬಿಟ್ಟಿದೆ.
ಆರ್ಟಿಸ್ಟ್ಗಳಿಗೆಲ್ಲ ಅದೇ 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 ಯಾಕಂದ್ರೆ ಬಿಗ್ ಬಾಸ್ ಬರೋರಿಗೆ ಒಂದು ಲೈಫ್ ಸಿಗುತ್ತೆ, ಒಂದು ಫಿಲಮ್ಸ್ಗಳು ಸಿಗುತ್ತೆ, ಚಾನ್ಸಸ್ ಸಿಗುತ್ತೆ, ಸೀರಿಯಲ್ಸ್ಗಳು ಚಾನ್ಸಸ್ ಸಿಗುತ್ತೆ ಅನ್ನೋದು ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ ಯಾರಿಗಾದ್ರೂ ಅಷ್ಟೇ. ಸೊ ಅಂಡ್ ಈ ಐದು ವರ್ಷದ ಕೆಳಗಡೆ ಅಷ್ಟು ಏನೋ ಹೈಪ್ ಇರ್ಲಿಲ್ಲ, ಬಟ್ ಇವಾಗ ತುಂಬಾ ಹೈಪ್ ಬರ್ತಾ ಇದೆ.
ಹಾ,
ಬಟ್ ಎಸ್ಪೆಷಲಿ ಲಾಸ್ಟ್ ಸೀಸನ್ ಇಂದ ಇನ್ನೂ ಹೈಪ್ ಆಗ್ಬಿಟ್ಟೈತೆ. ಈ ಜಗಳ ನೋಡಿದ್ರೆ ತುಂಬಾ ಟಿ ಆರ್ ಪಿಗಳು ಬರ್ತಾ ಇದೆ ಅಂತ ಅವರು ಕೂಡ ಹೇಳಿದ್ದಾರೆ. ಸೊ ಇವರು ಅದನ್ನೇ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರಾ ಎಲ್ಲ ಒಂದು ಡೌಟ್ ಬರ್ತಾ ಇದೆ. ಬಟ್ ನನಗೆ ಗೊತ್ತಾಗ್ತಿಲ್ಲ, ಯಾಕಂದ್ರೆ dharmakirthiraj ಅವರು ಕೂಡ ಫುಲ್ ಗರಂ ಆಗ್ಬಿಟ್ಟು ಮಾತಾಡ್ತಾರೆ, ಮಂಜು ಅವರು ನಿಂತ್ಕೊಂತಾರೆ, ಆ ಕಡೆ ranjith ಅವರು.
ಕ್ಯಾಡ್ಬರೀಸ್ ಫುಲ್ ರುಚಿಗೆದ್ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಹಾ ಸೊ ಟೋಟಲ್ ಆಗ ಇಸ್ ನನಗೆ ಗೊತ್ತಾಗ್ತಿಲ್ಲ ಏನಾಗ್ತದೆ ಅಂತ. ಸೊ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಈ ತರ ಸ್ಟ್ರಾಟಜಿಗಳು ವರ್ಕ್ ಆಗುತ್ತಾ ವರ್ಕ್ ಆಗಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಿ.
ಎಲ್ಲ ಒಂದ್ ಕಡೆ ಎಂಟರ್ಟೈನ್ಮೆಂಟ್ ಅನ್ನೋದು ಕಮ್ಮಿ ಆಗ್ತದೆ ಗೈಸ್. ಈ ಬರೀ ಜಗಳ ಗಲಾಟೆಗಳು ಇವೇ ಜಾಸ್ತಿ ಆಗ್ತಾ ಇದೆ. ಬಟ್ ಜನ ಅದನ್ನೇ ನೋಡ್ತಾರೆ ಅಂತಾನ ಏನೋ ಗೊತ್ತಿಲ್ಲ.
ಇಲ್ಲ ಇರ್ಲಿ ಜಗಳ ಇರ್ಲಿ, ನಾನು ಅಲ್ಲ ಜಗಳ ಇರ್ಲಿ, ಜೆನ್ಯೂನ್ ಆಗಿರ್ಬೇಕು.
ಹೌದು.
ಯಾಕಂತಂದ್ರೆ ಒಂದು ಟಾಸ್ಕ್ ಮಾಡ್ಬೇಕಾದ್ರೆ ಬೇಕಾದ್ರೆ ಜಗಳ ಇರ್ಲಿ, ನನಗೆ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ ನೋಡೋಣ. ಬಟ್ ಅದನ್ನ ಬಿಟ್ಟು ಸಣ್ಣ ಪುಟ್ಟದ ಜಗಳ ಆಡ್ತಾರ, ಅದು ಇದು ನನ್ಗೆ ಗೊತ್ತಿಲ್ಲ ಏನಕ್ಕೆ ಜಗಳ ಆಡ್ತಾ ಇದಾರೆ ಅನ್ನೋದು. ಸೊ ಒಂದೇ ಒಂದ್ ಬಿಟ್ಟು ಒಂದ್ ಸ್ವಲ್ಪ ಕೇಳಿಸ್ತೀನಿ ಬೇಕಾದ್ರೆ ನೋಡಿ ಇವಾಗ.
ಜೀವನ ಮಾಡ್ತಾ ಇದ್ದಾರೆ. ಒಬ್ಬ ಹದಿನಾರು ಜನ ಡಿಫೆಂಡ್ ಮಾಡ್ತಾನೆ. ಏ, ಹೋಗ, ಏ, ಹೋಗ. ಏನು ಮಾಡಕ್ಕಾಗತ್ತೆ? ಮೀಸೆತ್ತಿರೋನು ಯಾವನೇ ಆಗಿರ್ಬೋದು, ಇದುವರೆಗೂ ಬಿಟ್ಟಿಲ್ಲ.
ಓ,
ಹಾ ಸೊ ಇಲ್ಲಿ ಹೇಳ್ತಾರೆ ranjith ಅವ್ರು, ನೀನ್ ಕೊಡೋದು ಇದೆಲ್ಲ ನಾನು ಇದು ಸಮಾನ ಅಂತ. ಸೊ ಗೈಸ್ ನಿಮ್ಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ದಯವಿಟ್ಟು ಇವತ್ತಿನ ಎಪಿಸೋಡ್ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ಸೊ ಎಪಿಸೋಡ್ ಮುಗಿದ್ಮೇಲೆ ನೋಡೋಣ, ಇನ್ನೊಂದು ರಿವ್ಯೂ ಮಾಡ್ತೀವಿ. ಸೊ ಇನ್ನೂ ಹಳೆ ವಿಡಿಯೋಸ್ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ ಏನ್ ರಿವ್ಯೂ ಮಾಡಿದ್ದೇವೆ ಅಂತ.
ಅಂಡ್ ನಿನ್ನೆ ಎಪಿಸೋಡ್ ಕೂಡ ರಿವ್ಯೂ ಮಾಡಿದ್ವಿ, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಕೊ ಬನ್ನಿ.
ಸೊ
ಅಂಡ್ ಏನ್ ಅನ್ಸುತ್ತೆ ನಮ್ಮ ಅಪ್ಡೇಟ್ಗಳ ಬಗ್ಗೆ ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಸೊ ಗೈಸ್ ಆಗತ್ತೆ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ.
ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡೋಣ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.